मारे तो ग्लास आप फुट जाता, क्या होता, इसलिए आप आया खाने के लिए. ಇವತ್ತು ಮಹಾರಾಷ್ಟ್ರದ ಗಾಡಿಗಳು ಕೂಡ ನಮ್ಮ ಕರ್ನಾಟಕದಲ್ಲಿ ಸಾಕಷ್ಟು ಸಂಖ್ಯೆಯಲ್ಲಿ ಓಡಾಡ್ತವೆ. ನಾವು ಕೂಡ ಇಲ್ಲಿ ತಡೆದು ನಿಲ್ಸಿದೀವಿ. ಬಹಳ ಸುಲಭ ಅದು ಹೊಡೆಯೋದು. ಇವಾಗ ಇಲ್ಲಿ ಯಾರೋ ಅಮಾಯಕರು ಸಿಕ್ಕವ್ರೆ, ಯಾರೋ ಹೊಟ್ಟೆಪಾಡಿಗೋಸ್ಕರ ಬಂದಿರ್ತಾರೆ, ಅವ್ರನ್ನ ಹೊಡೆಯುವಂಥದ್ದು, ಗಾಡಿಗಳಿಗೆ ಡ್ಯಾಮೇಜ್ ಮಾಡಿದ್ರೆ ಅವ್ರ ಜೀವನದ ಮೇಲೆ ಕೆಟ್ಟ ಪರಿಣಾಮ ಬೀರ್ತದೆ.
वही तो बोल रहे हो, एक मैसेज जाए तो तो
ಕನ್ನಡದ ಶಾಲನ್ನ ಹಾಕಿ ಒಂದು ಗುಲಾಬಿ ಹೂವನ್ನ ಕೊಟ್ಟು ಸ್ವೀಟ್ ಅನ್ನ ತಿನ್ನಿಸಿ ಅವ್ರನ್ನ ಸುರಕ್ಷಿತವಾಗಿ ಹೋಗಿ ಅಂತ ಹೇಳಿ ಕಳಿಸ್ತಾ ಇದೀವಿ. ಹೂವ ಕೊಡ್ರಿ. ಆದ್ರೆ ತಾಕತ್ತಿದ್ರೆ ಎಂ ಎಸ್ ಗೂಂಡಾಗಳು ದಿನಾಂಕ ನಿಗದಿ ಮಾಡ್ಲಿ, ಸ್ಥಳ ನಿಗದಿ ಮಾಡ್ಲಿ. ನಮ್ಗೆ ಹೊಡೆಯೋದು ಗೊತ್ತೈತೆ, ಪ್ರೀತಿಸೋದು ಗೊತ್ತೈತೆ. ಸ್ನೇಹಕ್ಕೂ ಬದ್ಧ, ಸಮರಕ್ಕೂ ಸಿದ್ಧ ಕರ್ನಾಟಕ ರಕ್ಷಣಾ ವೇದಿಕೆ. ಇದೇ ರೀತಿ ನಮ್ಮ ಒಳ್ಳೆತನನ ಕೈಲಾಗುತ್ತಾನ ಅಂತ ಭಾವಿಸೋದ್ ಬೇಕಾಗಿಲ್ಲ ಎಂ ಎಸ್ ಪುಂಡ್ರು.
ಕರ್ನಾಟಕ ಪಾಸಿಂಗ್ ಗಾಡಿ ನೋಡಿದ್ರೆ ಅಲ್ಲಿ ಸ್ವಲ್ಪ ಕಿರಿಕ್ ಮಾಡ್ತಾವ್ರೆ ಇದು ಮಹಾರಾಷ್ಟ್ರದವರು.
ಸೈಡ್ ಎಲ್ಲ ಹಾಕೊಳ್ರಿ. ದೋಸ್ರ
ಹೊಡಿಯೋದು, ಅದನ್ನ ಮಾಡೋದು, ಗ್ಲಾಸ್ ಹೊಡಿಯೋದು, ಅದನ್ನ ಮಾಡೋದು, ಇದನ್ನೆಲ್ಲ ಮಾಡ್ತಾರೆ.
निकलो, दो तो स्वीट कर लो, जाओ बस उधर जाओ.
ಸ್ವೀಟ್ ಎಲ್ಲ ತಿನ್ಸಿದ್ರು, ಹೂವೆಲ್ಲ ಕೊಟ್ಟಿದ್ದಾರೆ, ಶಾಲ್ ಎಲ್ಲ ಹಾಕಿದ್ದಾರೆ.
नको कर
वही तो बोल रहे हो, एक मैसेज जाए तो थोड़ा ड्राइवर लोगों का अच्छा रहता है ना।
आओ, अरे नहीं वैसा अच्छा अच्छा से रहना. ಹೂವ ಕೊಡ್ರಿ ಲೇ ಭಯ್ಯ, ಹೂವ ಕೊಡ್ರಿ. ಬರ್ರಪ್ಪ ಎಲ್ಲಾರು ಇಲ್ಲಿ ಸಾಕಿನ್ನ ಇವಾಗ ಗಾಡಿ ನಿಂತಿರೋವು.
ಅಡ್ಡ ಹೋಗ್ರಿ.
ಇನ್ನೊಬ್ರಲ್ಲಿ ಅವರು
ಅಷ್ಟೇ ಅಷ್ಟೇ, ಇಬ್ರೆ ಇಬ್ರೆ.
बोलो, एक रिक्वेस्ट करो, उधर ऐसा गलाटा करना नहीं. मारे मारने में क्या है यार, अब अब मारे तो ग्लास आप फुट जाता, क्या होता, इसलिए आप आया खाने के लिए होता ना. उधर भी एक रिक्वेस्ट करो, वैसा करना नहीं. हमको कर्नाटक वाला ऐसा हम क्या किया वैसा वो वो बोलो और रिक्वेस्ट करो ಬತ್ತಚ್. ಏನು ಕಳೆದ ಕೆಲವು ದಿನಗಳಿಂದ ಕರ್ನಾಟಕ ಮತ್ತು ಮಹಾರಾಷ್ಟ್ರ ಗಡಿ ಭಾಗದಲ್ಲಿ ಉದ್ವಿಗ್ನ ಪರಿಸ್ಥಿತಿ ಆಗಿದೆ. ಬಹಳ ಮುಖ್ಯವಾಗಿ ಎಂ ಎಸ್ ನ ಪುಂಡರು, ಶಿವಸೇನೆಯ ಪುಂಡರು ಬೆಂಗಳೂರಿನಿಂದ ಅಥವಾ ಕರ್ನಾಟಕದಿಂದ ಹೋದಂತ ವಾಹನಗಳನ್ನ ತಡೆಯೋದು, ಅವ ಅವ್ರಿಗೆ ಬಲವಂತದಿಂದ ಅವ್ರ ಮೇಲೆ ಏನು ಬಣ್ಣವನ್ನ ಸುರಿಯುವಂಥದ್ದು, ಅವ್ರ ಮುಖಕ್ಕೆ ಮಸಿ ಅಂತ ಬಳಿಯುವಂಥದ್ದು, ವಾಹನಗಳಿಗೆ ಮಸಿ ಬಳಿಯುವಂಥದ್ದು, ವಾಹನಗಳ ಮೇಲೆ ಹಲ್ಲೆ ಮಾಡುವಂಥದ್ದನ್ನ ನೋಡಿ ಬಹಳ ಬೇಜಾರಾಗಿದೆ. ಯಾಕೆ ಅಂದ್ರೆ ಅಮಾರ ಕುತ್ತ ಅಮಾರ ಗಲ್ಲಿ ಮೇ ಶೇರ್ ಅಂತ ನಾವು ನಮ್ಮ ಬೀದಿನಲ್ಲಿ ನಿಂತ್ಕೊಂಡ್ಬಿಟ್ಟು ಬಹಳ ದೊಡ್ಡದಾಗಿ ಹೂಂಕರ್ಸೋದಿದೆಯಲ್ಲ, ಅದು ಕೈಲಾಗದ ಹೇಡಿಗಳು ಮಾಡೋ ಕೆಲಸ. ಇವತ್ತು ಮಹಾರಾಷ್ಟ್ರದ ಗಾಡಿಗಳು ಕೂಡ ನಮ್ಮ ಕರ್ನಾಟಕದಲ್ಲಿ ಸಾಕಷ್ಟು ಸಂಖ್ಯೆಯಲ್ಲಿ ಓಡಾಡ್ತವೆ. ನಾವು ಕೂಡ ಇಲ್ಲಿ ತಡೆದು ನಿಲ್ಸಿದೀವಿ. ಬಹಳ ಸುಲಭ ಅದು ಹೊಡೆಯೋದು. ಇವಾಗ ಇಲ್ಲಿ ಯಾರೋ ಅಮಾಯಕರು ಸಿಕ್ಕವ್ರೆ, ಯಾರೋ ಹೊಟ್ಟೆಪಾಡಿಗೋಸ್ಕರ ಬಂದಿರ್ತಾರೆ, ಅವ್ರನ್ನ ಹೊಡೆಯುವಂಥದ್ದು, ಗಾಡಿಗಳಿಗೆ ಡ್ಯಾಮೇಜ್ ಮಾಡಿದ್ರೆ ಅವ್ರ ಜೀವನದ ಮೇಲೆ ಕೆಟ್ಟ ಪರಿಣಾಮ ಬೀರ್ತದೆ. ನಮ್ಮ ಇಡೀ ರಾಜ್ಯದ ಮೇಲೆನೆ ಒಂದು ಕೆಟ್ಟ ಸಂದೇಶ ಹೋಗ್ತದೆ, ಅವ್ರಿಗೆ ಕೆಟ್ಟ ಒಂದು ಅಭಿಪ್ರಾಯ ಬರ್ತದೆ. ಹಾಗಾಗಿ ನಾವು ಇವತ್ತು ನಮ್ಮ ತಾಕತ್ತು ಇದೆ, ನಮ್ಗೆ ಪೌರುಷ ಅದನ್ನು ಇದೆ, ನಮ್ಗೆ ಶಕ್ತಿನೂ ಇದೆ. ಆದ್ರೆ ಅದನ್ನ ತೋರ್ಸ್ಕೊಳ್ಳೋ ವಿಧಾನ ಇದಲ್ಲ. ಬೇಕಾದ್ರೆ ತಾಕತ್ತಿದ್ರೆ ಎಂ ಎಸ್ ಗೂಂಡಾಗಳು ದಿನಾಂಕ ನಿಗದಿ ಮಾಡ್ಲಿ, ಸ್ಥಳ ನಿಗದಿ ಮಾಡ್ಲಿ. ಅವತ್ತು ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಶೆಟ್ಟಿ ಬಣ ಅಲ್ಲಿಗೆ ನುಗ್ಗುತ್ತೆ. ಆ ವಿರುದ್ಧ ಏನ್ ಬೇಕಾದ್ರೂ ಹೋರಾಟ ಮಾಡೋಣ, ಅದೆಂತ ಹೋರಾಟ ಇದ್ರು ಮಾಡೋಣ. ಅದು ಬಿಟ್ಬಿಟ್ಟು ನಾವು ಯಾರೋ ಅಮಾಯಕರು ಸಿಕ್ಕಿದ್ರು ಅಂತ ಹೇಳಿ ಅವ್ರನ್ನ ಇಲ್ಲಿ ಹೊಡೆಯುವಂಥದ್ದು, ಗಾಡಿಗಳನ್ನ ಡ್ಯಾಮೇಜ್ ಮಾಡೋಂಥದ್ದು ಸರಿಯಲ್ಲ. ಅದನ್ನ ಖಂಡಿಸಿದೀವಿ. ಆ ಒಂದು ನಿಟ್ಟಿನಲ್ಲಿ ಇವತ್ತು ಇಲ್ಲಿ ರಸ್ತೆಯಲ್ಲಿ ನಾವು ದೊಡ್ಡಬಳ್ಳಾಪುರದ ಗೀತಂ ಕಾಲೇಜಿನ ಬಳಿ ಗಾಡಿಗಳು, ಮಹಾರಾಷ್ಟ್ರ ಗಾಡಿಗಳನ್ನ ನಿಲ್ಲಿಸಿ, ಅವ್ರಿಗೆ ಕೈ ಮುಗಿದು ನಿಲ್ಲಿಸಿ, ಅವ್ರ ಹತ್ರ ಮನವಿಯನ್ನ ಮಾಡ್ಕೊಂಡು ಅವ್ರಿಗೆ ಒಂದು ಕನ್ನಡದ ಶಾಲನ್ನ ಹಾಕಿ, ಒಂದು ಗುಲಾಬಿ ಹೂವನ್ನ ಕೊಟ್ಟು, ಸ್ವೀಟ್ ಅನ್ನ ತಿನ್ನಿಸಿ ಅವ್ರನ್ನ ಸುರಕ್ಷಿತವಾಗಿ ಹೋಗಿ ಅಂತ ಹೇಳಿ ಕಳಿಸ್ತಾ ಇದ್ದೀವಿ. ಇದೇ ರೀತಿ ನಮ್ಮ ಒಳ್ಳೆತನನ ಕೈಲಾಗುತ್ತಾನ ಅಂತ ಭಾವಿಸೋದ್ ಬೇಕಾಗಿಲ್ಲ. ಎಂ ಎಸ್ ಪುಂಡ್ರು ನಮ್ಗೆ ಒಡೆಯೋದು ಗೊತ್ತೈತೆ, ಪ್ರೀತಿಸೋದು ಗೊತ್ತೈತೆ, ಸ್ನೇಹಕ್ಕೂ ಬದ್ಧ, ಸಮರಕ್ಕೂ ಸಿದ್ಧ ಕರ್ನಾಟಕ ರಕ್ಷಣಾ ವೇದಿಕೆ. ಆ ನಿಟ್ಟಿನಲ್ಲಿ ನಾವಿವತ್ತು ಒಂದು ಸಂದೇಶವನ್ನ ಕೊಡ್ತಾ ಇದೀವಿ. ಯಾರ ಮೇಲೂ ಯಾರು ಕೂಡ, ಅದು ಕರ್ನಾಟಕದವರೇ ಇರ್ಲಿ ಮಹಾರಾಷ್ಟ್ರದವರೇ ಇರ್ಲಿ, ಅಮಾಯಕರು ಜೀವನಕ್ಕೋಸ್ಕರ ಬಂದಿರೋಂಥವ್ರ ಮೇಲೆ ಹಲ್ಲೆ ಮಾಡೋಂಥದ್ದು ಬೇಡ. ತಾಕತ್ತಿದ್ರೆ ಹೊಡೆದಾಡಕ್ಕೆ ಜಾಗ ಸ ನಿಗದಿ ಮಾಡ್ಲಿ, ಅವತ್ತು ಅದನ್ನ ಮಾಡೋಣ ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ.
ನಮ್ಮ ಹೆಸರು ರವಿ ಅಂತ. ನಮ್ಮದು ಹಾವೇರಿ ತಾಲೂಕು, ಹಾವೇರಿ ಜಿಲ್ಲಾ, ಊರು ಕುಡಬಾಳ. ನಾವು ಮಹಾರಾಷ್ಟ್ರ ಮಂಚೇರಿಯಿಂದ ಮಿಲ್ಕ್ ಹೊಡಿತೇವೆ. ಅದ ನಂತರ ಮಹಾರಾಷ್ಟ್ರದಿಂದ ಮಿಲ್ಕ್ ತಗೊಂಡ್ಬರ್ತೇವೆ. ನಮಗೆ ಎಮ್ ಎಚ್ ಪಾಸಿಂಗ್ ಗಾಡಿ ಓಡಿಸೋದು ನಾವು, ನಮಗೇನು ಅನ್ನಲ್ಲ. ಕರ್ನಾಟಕ ಪಾಸಿಂಗ್ ಗಾಡಿ ನೋಡಿದ್ರೆ ಅಲ್ಲಿ ಸ್ವಲ್ಪ ಕಿರಿಕ್ ಮಾಡ್ತಾವ್ರೆ ಇದು ಮಹಾರಾಷ್ಟ್ರದವರು. ಅದಾದ ನಂತರ ನಮಗೇನು ಮಾಡಲ್ಲ. ಕರ್ನಾಟಕ ಗಾಡಿ ಕೇಕ್ ಪಾಸಿಂಗ್ ಇದ್ರೆ ಅವರು ಸ್ವಲ್ಪ ಕಿರಿಕ್ ಮಾಡ್ತಾವ್ರೆ, ಹೊಡೆಯೋದು, ಅದನ್ನ ಮಾಡೋದು, ಗ್ಲಾಸ್ ಹೊಡೆಯೋದು, ಅದನ್ನ ಮಾಡೋದು, ಇದನ್ನೆಲ್ಲ ಮಾಡ್ತಾರೆ. ನಮ್ಮ ಕರ್ನಾಟಕದವರು ನಾವು ಈ ಕಡೆ ಖಾಲಿ ಮಾಡಿ ಹೋಗ್ತಾ ಇದ್ವಿ. ಅವರೆಲ್ಲ ಸ್ಪಂದಿಸ್ತಾ ಇದ್ದಾರೆ, ಈ ತರ ಮಾಡಬೇಡಿ, ಈ ತರ ಇಲ್ಲ ಅಂತಂದೇಳಿ. ಎಮ್ ಎಚ್ ಗಾಡಿ ಪಾಸಿಂಗ್ ನೋಡಿ ನನ್ನ ನಿಲ್ಲಿಸಿದ್ರು. ನಾನು ಕರ್ನಾಟಕದವನೇ, ನಾನು ಕರ್ನಾಟಕದವನೇ ಅಂತಂದು ಹೇಳಿದ್ದಕ್ಕೆ, ಹೌದಾ ನೀವು ಇದು ಮಹಾರಾಷ್ಟ್ರದವ್ರು ಅಂತಂದು ಹೇಳಿ ನಿಲ್ಲಿಸಿದ್ವಿ. ಏನೇನು ಮಾಡ್ತಾವ್ರಲ್ಲಿ, ನಾವಂತೂ ಇಲ್ಲಿದ್ದೇವೆ, ಈ ಈ ಥರ ಚಳುವಳಿ ಮಾಡಾಕತ್ತೇವೆ. ಎಲ್ಲರಿಗೂ ಮಹಾರಾಷ್ಟ್ರದ ಡ್ರೈವರ್ಗಳಿಗೆಲ್ಲ ರಿಕ್ವೆಸ್ಟ್ ಮಾಡಿ ಹೇಳ್ತಾ ಇದ್ದೇವೆ, ಎಲ್ಲರಿಗೂ ಕರ್ನಾಟಕದ ಇದನ್ನ ಶಾಲ್ ಹಾಕ್ತಾ ಇದ್ದೇವೆ ಅಂತ ಎಲ್ಲರೂ ಇದನ್ನ ರಿಕ್ವೆಸ್ಟ್ ಮಾಡಿ ಎಲ್ಲ ಹೇಳ್ತಾ ಇದ್ದಾರೆ. ಯಾರು ಮಾತಾ ಯಾರು ಆ ಥರ ಮಾಡಬೇಡಿ, ಮಹಾರಾಷ್ಟ್ರನೂ ಒಂದೇ, ನಾವು ಒಂದೇ, ನಾವೆಲ್ಲ ಇಂಡಿಯನ್ಸೇ, Indians is always one. Sweet ಎಲ್ಲ ತಿನ್ನಿಸಿದ್ರು, ಹೂವೆಲ್ಲ ಕೊಟ್ಟಿದ್ದಾರೆ, ಶಾಲೆಲ್ಲ ಹಾಕಿದ್ದಾರೆ. Welcome all Karnataka, Jai Hind.
ಸೈಡ್ ಎಲ್ಲ ಹಾಕೊಳ್ರಿ, ಎಲ್ಲ ನಿಂತ್ಕೊಳ್ರಿ. क्या भी नहीं, दो दूसरा मत दो मिनट हमें आए, आप निकलो, दो तो स्वीट कर लो, जाओ बस उधर जाओ। उतरो आपको स्वीट दिखा नको कर।
आमिर खान पठान, हम महाराष्ट्र स्टेट से हैं, महाराष्ट्र स्टेट में नागपुर से है। हम इधर पंद्रह साल से कंटिन्यू चल रहा है। हमारा ट्रांसपोर्टर है महाराष्ट्र में आंध्रा कर्नाटका रोड लाइन, उधर से हम पंद्रह साल से इधर कंटिन्यू चल रहा है। तो हमको अभी तक कर्नाटका में, तेलंगाना में, आंध्रा में कोई प्रॉब्लम नहीं आया है। हमको इधर कुछ भी प्रॉब्लम नहीं आता। इधर का लोग हमको सपोर्ट करता है, उधर का इधर का लोग उधर आता है तो उधर वाला भी सपोर्ट करता है। लेकिन कुछ मिसअंडरस्टैंडिंग जो हो रहा है वो ऐसा महाराष्ट्र वालों ने भी नहीं करना चाहिए और कर्नाटक वालों ने भी ऐसा नहीं करना चाहिए। हम यही बोलेगा कि हम दो रुपए कमाने के लिए इधर आता है, पेट भरने के लिए आता है, वो भी उधर आता है। हमारा ऑफिस में आंध्रा कर्नाटका में कर्नाटका गाड़ी।
वो महाराष्ट्र में ड्राइवर को मारा जाता है तो हम लोग को कर्नाटक में आते हैं तो हम लोग को नहीं मारते वारते हैं।
हाँ,
इसके लिए हम लोग ड्राइवर भाई संगठन बनाना चाहते हैं कि ड्राइवर लोगों को मारा ना जाए।
ड्राइवर लोग मिठाई दिए को फूल is, इज्जत करता बोला।
मिठाई दिए, फूल दिए, खाना भी खिलाते हैं, इज्जत भी करते हैं।
इधर सही है अपना ड्राइवर लोगों को झगड़ा उगड़ा कुछ नहीं चाहिए, किसी को बिना बे बजाय मारे मत। जो जहाँ पे चल रहा है सही से चले, ड्राइवर लोग भी चले, अपना हम लोग भी अपने से सही से ही चल रहे हैं।
अ, मारे ओरे ना ड्राइवर को, सही से सब कोई चले, ठीक है ना। इधर बैठाए, मिठाई खिलाए, हम लोगों को सम्मान दिए और खाना पीना खिलाएं। अभी सही से जैसे सम्मान इधर मिलता है उधर भी ड्राइवर भाइयों को मिलना चाहिए। मैं सभी भाइयों से यही बोलूँगा, ड्राइवर लोगों का सम्मान करें और अ, बेवजह मारपीट ना करें।